ಜನನಿ ನಿನ್ನ ಮಗನಿವನು ಹುಸಿಯಾಡುವನೇನು? ಅಮ್ಮ, ಹೌದು ತಾಯಿ.
ಕುಮಾರ,
ಜನನಿ ನಿನ್ನ ಮಗನಿವನು ಹುಸಿಯಾಡುವನೇನು? ಮಾತೆಯ ನುಡಿಗೆ ಹುಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಹೌದಮ್ಮ. ಮಾತೆಯ ನುಡಿಗೆ ಹುಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಎಂತಾದರೂ ಸರಿಯೇ, ಏನಾದರೂ ಸರಿಯೇ, ನಡೆಸುವೆನು ನಿನ್ನ ನುಡಿಯ, ನಡೆಸುವೆನು ನಿನ್ನ ನುಡಿಯ ಧರ್ಮಜನಾಣೆ.
ಕರ್ಣ,
ನಿನ್ನಿ ನಿನ್ನಿ ಪಾದ ಕಮಲದಾಳೆ.
ಕುಮಾರ, ತೊಟ್ಟ ಬಾಣವ ತೊಡುವುದಿಲ್ಲೆನ್ನುತ್ತ.
ಅಮ್ಮ,
ಕುಮಾರ, ನನ್ನ ಮಾತು ಕೇಳಪ್ಪ. ತೊಟ್ಟ ಬಾಣವ ತೊಡುವುದಿಲ್ಲೆನ್ನುತ್ತ ದಿಟ್ಟತನದಿ ಪೇಟನೆ ಹೋಗುದೆ. ಕುಮಾರ, ದಿಟ್ಟತನದಿ ಪೇಟನೆ ಹೋಗುದೆ. ಕುವರನೆ ಕೇಳು ಅರೆಮದಯಾಣೆ, ಧರೆಯೊಳು ನಿನಗೆ ಸರಿಸಮನಾರ. ಕರ್ಣ, ಕರ್ಣ, ಕುಮಾರ,
ಅಮ್ಮ ಹೇಳಮ್ಮ.
ನಾಳೆ ನಡೆಯುವ ಭಯಂಕರವಾದ ಯುದ್ಧದಲ್ಲಿ
ಭಯಂಕರ ಯುದ್ಧದಲ್ಲಿ
ನೀನು ಪಾಂಡವರೊಡನೆ ಯುದ್ಧ ಮಾಡುವಾಗ
ಪಾಂಡವರನ್ನು ಯುದ್ಧ ಮಾಡುವಾಗ
ಒಮ್ಮೆ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಕರ್ಣ.
ಅಮ್ಮ, ಎಂತಹ ಮಾತನ್ನು ಕೇಳಿಬಿಟ್ಟೆ ತಾಯಿ, ಎಂತಹ ಮಾತನ್ನು ಕೇಳಿಬಿಟ್ಟೆ. ಮಿತ್ರ ದುರ್ಯೋಧನ, ನೀನು ಈಗ ಕೆಟ್ಟೆ, ನೀನು ಈಗ ಕೆಟ್ಟೆ. ಇಂದ್ರನು ಮೋಸದಿಂದ ನನ್ನ ವಜ್ರ ಕವಚವನ್ನು ಅಪಹರಿಸಿದನು. ನಿನ್ನ ದುರಾದೃಷ್ಟಕ್ಕೆ ವಿದುರನು ತನ್ನ ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಸಿದುಕೊಂಡನು. ಈಗ ಈಗ ಹೆತ್ತ ತಾಯಿಯು ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದಳು. ಇರಲಿ, ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತಿರುವುದು ಮಾಡಲಿ. ಪೌರುಷ ಇರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಉಳಿದಿದ್ದು ದೈವವಿಚ್ಛೆ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ.
ಕುಮಾರ.
ಹೌದು, ನಿಮ್ಮಿಚ್ಛೆಯಂತೆ ಆಗಬಹುದು. ಹೋಗಿ ಬಾ ನನ್ನ ತಾಯಿ.
ಕರ್ಣ.
ಅಮ್ಮ.
ನಿನ್ನ ಮಾತಲ್ಲಿ ಯಾವ ಸಂದೇಹವೂ ಇಲ್ಲ ತಾನೆ?
ಅಮ್ಮ, ನೀನೆತ್ತ ಮಗನ ಮೇಲೆ ನಿನಗೆ ನಂಬಿಕೆ ಇಲ್ಲವೇ? ಎತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ,
ಕುಮಾರ.
ಸತ್ಯ ಸಾಕ್ಷಿ ಧರ್ಮವನು.